ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ಕೃಷಿ ಜಗತ್ತಿನಲ್ಲಿ ಅಲ್ಲಿ ಸವಾಲುಗಳು ಸಾಕಷ್ಟಿವೆ ಮತ್ತು ಪ್ರತಿಯೊಂದು ಬೆಳೆಯೂ ಮುಖ್ಯವಾಗಿದೆ. ಒಂದು ಹೆಸರು ಎದ್ದು ಕಾಣುತ್ತದೆ, ಅದುವೇ ಬ್ರೋಫ್ರೇಯಾ ಪಿಐ ಇಂಡಸ್ಟ್ರೀಸ್ನಿಂದ. ಈ ಕ್ರಾಂತಿಕಾರಿ ಕೀಟನಾಶಕವು ರೈತರು ಮತ್ತು ವ್ಯಾಪಾರಿಗಳಿಗೆ ಒಂದು ರೀತಿಯ ಗೇಮ್ ಚೇಂಜರ್ ಆಗಿದೆ. ಬ್ರೋಫ್ರೇಯಾ ಕೇವಲ ಒಂದು ಕೀಟನಾಶಕವಲ್ಲ, ಇದೊಂದು ಪರಿಹಾರವಾಗಿದೆ. ನಮ್ಮ ಬೆಳೆಗಳಿಗೆ ಅಪಾಯ ಮತ್ತು ಜೀವನೋಪಾಯದ ಮೇಲೆ ಪರಿಣಾಮ ಬೀರುವ ಕೀಟಗಳ ನಿರಂತರ ದಾಳಿಯ ವಿರುದ್ಧ ರಕ್ಷಾ ಕವಚವಾಗಿದೆ. ಮೆಣಸಿನಕಾಯಿಯಿಂದ ಎಲೆಕೋಸು, ಬದನೆಕಾಯಿಯಿಂದ ಬೆಂಡೆಕಾಯಿ, ಟೊಮೊಟೊದಿಂದ ದಾಳಿಂಬೆ, ಜೋಳದಿಂದ ಹತ್ತಿ, ಹೀಗೆ ಹಗಲು ರಾತ್ರಿ ನಮ್ಮ ಬೆಳೆಗಳಿಗೆ ಅಪಾಯ ಒಡ್ಡುವ ವಿಶಾಲ ಶ್ರೇಣಿಯ ಕೀಟಗಳ ವಿರುದ್ಧ ಬ್ರೋಫ್ರೇಯಾ ಪ್ರಬಲ ರಕ್ಷಣೆಯಾಗಿ ನಿಂತಿದೆ. ಬ್ರೊಫೈಯಾವನ್ನು ಸುಲಭವಾಗಿ ಗೇಮ್ ಚೇಂಜರ್ ಎಂದು ಕರೆಯಬಹುದು, ಏಕೆಂದರೆ ಹಿಂದಿನ ವಿಧಾನಗಳು ಮತ್ತು ರಸಾಯನಶಾಸ್ತ್ರಗಳಿಗೆ ಹೋಲಿಸಿದರೆ ಇದು ಅತ್ಯಂತ ಪರಿಣಾಮಕಾರಿ ಮತ್ತು ಪ್ರಯೋಜನಕಾರಿ ಎಂದು ಸಾಬೀತಾಗಿದೆ. ಬ್ರೋಫ್ರೇಯಾ ಒಂದು ವಿಶಿಷ್ಟವಾದ ಮತ್ತು ನವೀನ ಕ್ರಿಯೆಯ ವಿಧಾನವನ್ನು ಒದಗಿಸುತ್ತದೆ, ಏಕೆಂದರೆ ಬ್ರೊಫೈಯಾವನ್ನು ಟೆನಮೆನಾಲ್ ಬ್ರೋಫ್ಲಾನಿಲೈಟ್ ಇಪ್ಪತ್ತು ಪರ್ಸೆಂಟ್ ಎಸ್ಸಿ ನಿರ್ವಹಿಸುತ್ತಿದ್ದು, ಇದೊಂದು ನವೀನ ಕೀಟನಾಶಕವಾಗಿದೆ. ಇದು ಕೀಟಗಳ ನರವ್ಯೂಹವನ್ನು ಅಡ್ಡಿಪಡಿಸುತ್ತದೆ, ಅಂತಿಮವಾಗಿ ಅವುಗಳ ನಾಶಕ್ಕೆ ಕಾರಣವಾಗುತ್ತದೆ. ಇದು ಸಂತಾನೋತ್ಪತ್ತಿ ಹಂತದಲ್ಲಿ ಹೂ ಬಿಡುವಿಕೆಯನ್ನು ಸುಧಾರಿಸಲು ಮತ್ತು ಉತ್ತಮ ಹಣ್ಣುಗಳನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಕೀಟಗಳ ಶ್ರೇಣಿಯ ವಿರುದ್ಧ ಪರಿಣಾಮಕಾರಿ ರಕ್ಷಣೆಯನ್ನು ಒದಗಿಸುತ್ತದೆ. ಉದಾಹರಣೆಗೆ ಕಾಯಿ ಕೊರಕ ಮತ್ತು ಕೊಂಬೆ ಕೊರಕ, ಟ್ರಿಪ್ಸ್ ಮತ್ತು ಹಸಿರು ಜಿಗಿ. ಬ್ರೋಫ್ರೇಯಾ ತಕ್ಷಣ ತಿನ್ನುವುದನ್ನು ನಿಲ್ಲಿಸುತ್ತದೆ, ಪ್ರತಿರೋಧ ಚಟುವಟಿಕೆಯನ್ನು ಖಚಿತಪಡಿಸುತ್ತದೆ, ಏಕೆಂದರೆ ಇದು ಕೀಟಗಳ ನರಮಂಡಲವನ್ನು ನಾಶಪಡಿಸುತ್ತದೆ. ಇದು ಆಂಟಿಫೀಡಿಂಗ್ ಹಂತವನ್ನು ವೇಗಗೊಳಿಸಿ ರೈತರಿಗೆ ಸಂತೋಷವನ್ನು ನೀಡುತ್ತದೆ. ಬ್ರೋಫ್ರೇಯಾ ಕ್ಯೂಪಿ ಟೆಕ್ನಾಲಜಿಯೊಂದಿಗೆ ಸುಸಜ್ಜಿತವಾಗಿದೆ. ಇದು ಅನ್ವಯಿಸಿದ ಕೇವಲ ಮೂವತ್ತು ನಿಮಿಷಗಳಲ್ಲಿ ಮಳೆಗಾಲದಲ್ಲೂ ಅನಿರೀಕ್ಷಿತ ಮಳೆಯ ನಂತರವೂ ಇದು ಪರಿಣಾಮಕಾರಿಯಾಗಿರುತ್ತದೆ ಎಂದು ಖಚಿತಪಡಿಸುತ್ತದೆ. ಇದರಿಂದ ರೈತರು ಮತ್ತು ವ್ಯಾಪಾರಸ್ಥರು ನೆಮ್ಮದಿಯಿಂದ ಜೀವಿಸುತ್ತಾರೆ. ಬ್ರೋಫ್ರೇಯಾ ಟ್ರಾನ್ಸ್ಲಮಿನಾರ್ ಕ್ರಿಯೆಯು ಎಲೆಗಳ ಎರಡು ಮೇಲ್ಮೈಗಳ ಮೇಲೆ ದೀರ್ಘಾವಧಿಯ ರಕ್ಷಣೆಯನ್ನು ಒದಗಿಸುತ್ತದೆ. ಬ್ರೊಫೈಯಾದ ಕ್ರಾಸ್ ಸ್ಪೆಕ್ಟ್ರಮ್ ಆಕ್ಟಿವಿಟಿಯನ್ನು ನೋಡೋಣ. ಬ್ರೊಫೈಯಾವನ್ನು ಅನ್ವಯಿಸುವುದು ಎಷ್ಟು ಸರಳವಾಗಿದೆಯೋ ಅಷ್ಟು ಪರಿಣಾಮಕಾರಿಯಾಗಿದೆ. ಪ್ರತಿ ಎಕರೆಗೆ ಕೇವಲ ಐವತ್ತು ಎಂ ಎಲ್ ನಂತೆ ಫೋಲಿಯರ್ ಸ್ಪ್ರೇ ಆಗಿ ಅನ್ವಯಿಸಲಾಗುತ್ತದೆ ಮತ್ತು ನಿಮ್ಮ ಅಮೂಲ್ಯ ಬೆಳೆಗಳಿಗೆ ಗರಿಷ್ಠ ವ್ಯಾಪ್ತಿ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಬ್ರೊಫೈಯಾದ ಮತ್ತೊಂದು ವಿಶಿಷ್ಟ ಲಕ್ಷಣವೆಂದರೆ ಇದು ನೇರವಾಗಿ ತೋಟದಿಂದ ಮನೆಯವರೆಗೆ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಕೇವಲ ಒಂದು ದಿನದ ಸಣ್ಣ ಕಟಾವು, ಪೂರ್ವ ಮಧ್ಯಂತರ ಅಥವಾ ಪಿಎಚ್ಒಯೊಂದಿಗೆ ಬೆಳೆಗಳ ಕಟಾವು ಮತ್ತು ಉತ್ಪನ್ನದ ಬಳಕೆಗೆ ಮೊದಲು ದೀರ್ಘ ಕಾಯುವ ಅವಧಿಗಳ ಬಗ್ಗೆ ಚಿಂತಿಸದೆ ನಿಮ್ಮ ಬೆಳೆಗಳನ್ನು ನೀವು ಆತ್ಮವಿಶ್ವಾಸದಿಂದ ರಕ್ಷಿಸಿಕೊಳ್ಳಬಹುದು.
ಕಳೆದ ಎರಡು ವರ್ಷಗಳಲ್ಲಿ ಭಾರತದಾದ್ಯಂತ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ರೈತರು ಬ್ರೋಫ್ರೇಯಾ ಬಳಕೆಯಿಂದ ಲಾಭ ಪಡೆದಿದ್ದಾರೆ. ಈ ಉತ್ಪನ್ನವು ಅತ್ಯಂತ ಯಶಸ್ವಿಯಾಗಿದೆ. ಇದು ರೈತರ ವಿಶ್ವಾಸ ಮತ್ತು ಸಂತೋಷಕ್ಕೆ ಸಾಕ್ಷಿಯಾಗಿದೆ ಮತ್ತು ಸಮೃದ್ಧ ಮತ್ತು ಆರೋಗ್ಯಕರ ಬೆಳೆಗಳನ್ನು ಪಡೆಯುತ್ತೀರಿ. ಅದೇ ವರ್ಗದಲ್ಲಿರುವ ಅನೇಕ ಸ್ಪರ್ಧಾತ್ಮಕ ಉತ್ಪನ್ನಗಳು ಬ್ರೊಫಯಾದಂತೆಯೇ ಅದೇ ಲಾಭಗಳನ್ನು ಒದಗಿಸುತ್ತದೆ ಎಂದು ಹೇಳಿಕೊಳ್ಳುತ್ತವೆ. ಆದರೆ ಲೆಪಿಡೋಪ್ಟೆರಾನ್ಸ್ ನಿಯಂತ್ರಣ ಮತ್ತು ಸಸ್ಯಗಳ ಮೇಲೆ ಫೈಟೋಟೋನಿಕ್ ಪರಿಣಾಮಗಳ ಮೇಲೆ ಅದರ ಪರಿಣಾಮಕಾರಿತ್ವವನ್ನು ಹೊಂದಿಸಲು ವಿಫಲವಾಗಿದೆ. ಆದ್ದರಿಂದ ಎಲ್ಲ ರೈತರು ಮತ್ತು ವ್ಯಾಪಾರಿಗಳು ಕೀಟಗಳ ವಿರುದ್ಧದ ಹೋರಾಟದಲ್ಲಿ ವಿಶ್ವಾಸಾರ್ಹ ಸ್ನೇಹಿತನನ್ನು ಹುಡುಕುತ್ತಿದ್ದಾರೆ. ಬ್ರೊಫಾಯಕ್ಕಿಂತ ಉತ್ತಮ ಆಯ್ಕೆ ಮತ್ತೊಂದಿಲ್ಲ. ಆಯ್ಕೆಯು ಸ್ಪಷ್ಟವಾಗಿದೆ. ಲಾಭಗಳನ್ನು ನಿರಾಕರಿಸಲಾಗುವುದಿಲ್ಲ. ವಿಶಿಷ್ಟ ಮತ್ತು ನವೀನ ಕ್ರಿಯಾ ವಿಧಾನ, ಕ್ರಾಸ್ ಸ್ಪೆಕ್ಟ್ರಮ್ ಚಟುವಟಿಕೆ, ಟ್ರಾನ್ಸ್ಲಮಿನಾರ್ ಕ್ರಮ, ತೋಟದಿಂದ ಮನೆಯವರೆಗೆ, ತಕ್ಷಣ ತಿನ್ನುವುದನ್ನು ನಿಲ್ಲಿಸುತ್ತದೆ ಪ್ರತಿರೋಧ ಚಟುವಟಿಕೆ, ಕ್ಯೂಪಿ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಬ್ರೋಫ್ರೇಯಾ ಬೆಳೆಗಳನ್ನು ರಕ್ಷಿಸುವುದು, ರೈತರನ್ನು ಸಬಲೀಕರಣಗೊಳಿಸುವುದು ಮತ್ತು ಭವಿಷ್ಯದ ಪೀಳಿಗೆಗೆ ಸಮೃದ್ಧ ಫಸಲುಗಳನ್ನು ಖಾತ್ರಿಪಡಿಸುತ್ತದೆ.